ನೂರು ನೂರು ಪರ್ಸೆಂಟ್ ಸಿದ್ದರಾಮಯ್ಯ ಪರ ಕೋರ್ಟ್ ತೀರ್ಮಾನ ಬಂದೇ ಬರುತ್ತೆ. ಯಾವುದೇ ರೀತಿ ಐದು ವರ್ಷ ಸ್ವಚ್ಛ ಆಡಳಿತ ಮಾಡಿದ್ದಾರೆ, ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ, ಜನಪರ ಕಾರ್ಯಕ್ರಮ ಮಾಡಿದ್ದಾರೆ, ಬಡವರು, ದೀನ ದಲಿತರು ಎಲ್ಲಾ ವರ್ಗದ ಜನರಿಗೂ ಮಾ- ಸಹಾಯ ಮಾಡಿದ್ದಾರೆ. ಅಂತ ವ್ಯಕ್ತಿತ್ವ ಇರೋ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತಿನ ಒಳ್ಳೆ ತೀರ್ಪು ಬರುತ್ತೆ ಅಂತ ತಾಯಿ ಹತ್ರ ಕೇಳ್ಕೊಂಡಿದ್ದೀವಿ.
ಗೆಲುವೆ ಗೆಲುವೆ ನಮಗೆಂದೆಂದಿಗೂ ಗೆಲುವೆ.
ರಾಜಕೀಯ ಪ್ರೇರಿತವಾಗಿ ಅವ್ರನ್ನ ಅವ್ರನ್ನ ಕ್ಲೋಸ್ ಮಾಡೋಣ ಅಂತ ಈಗ ವಿರೋಧ, ಈಗ ಮೋದಿಗೆ ವಿರೋಧವಾಗಿ ಮಾತಾಡೋರು ಇತಿಹಾಸದಲ್ಲಿ ಇಂಡಿಯಾದಲ್ಲೇ ಯಾರು ಇಲ್ಲ, ಇರೋದು ಇವ್ರೊಬ್ರು.
ಪ್ರತಿ ಸಲನೂ ಬಂದು ಇಲ್ಲಿ ವಿಶೇಷ ಪೂಜೆ ಮಾಡಿಸ್ತಾರೆ ಅವರು. ಅದು ತವಿಂದ ಅವ್ರು ಎಲ್ಲೆಲ್ಲಿ ಮಾಡ್ಬೇಕು, ಆ ತಾಯಿ ಸೇವೆ ಮಾಡುತ್ತಯಿಂದ ಈ ಸಲ ಅವ್ರಿಗೆ ಇವತ್ತು ಎರಡೂವರೆ ತೀರ್ಪೇನಿದೆ ಅದು ಅವ್ರ ಪರ ಬರುತ್ತೆ ಅನ್ನೋದು ನೂರು ನೂರು ಸತ್ಯ.
ಇಂದು ಸಿಎಂ ಸಿದ್ದರಾಮಯ್ಯನವರ ಕೋರ್ಟ್ನಲ್ಲಿ ತೀರ್ಪಿದೆ. ಮೂಡ ವಿಚಾರ ಇರ್ಬೋದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಕೋರ್ಟ್ ಮೊರೆ ಹೋಗಿದ್ರು, ಕೋರ್ಟಿನ ತೀರ್ಪಿದೆ ಇವತ್ತು. ಆ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ ಅವರ ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಆ ಮಹಾಲಕ್ಷ್ಮಿ ಕೊಲ್ಲಾಪುರಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಮಾಡಿಸಿ ಇಂದು ಇರುವಂತ ತೀರ್ಪು ಸಿದ್ದರಾಮಯ್ಯನವರ ಪರವಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಪೂಜೆಯನ್ನ ಮಾಡಿಸಿದ್ದಾರೆ. ನಾನು ದೃಶ್ಯದಲ್ಲಿ ಸಹ ನೋಡ್ತಾ ಇದ್ದೀನಿ. ಕೊಲ್ಲಾಪುರಮ್ಮ ದೇವಸ್ಥಾನದಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರು ಪೂಜೆಯನ್ನ ಮಾಡಿಸಿದ್ದಾರೆ. ಸಿದ್ದರಾಮಯ್ಯನವರ ಯಾವುದೇ ಕಾರಣಕ್ಕೂ ಸಹ ಅವರು ಕಳಂಕರಹಿತ ವ್ಯಕ್ತಿ, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಯಾವುದೇ ರೀತಿಯ ಕಳಂಕವನ್ನ ಹೊಂದಿಲ್ಲ. ಅವರು ಸ್ವಚ್ಛ ಆಡಳಿತವನ್ನ ನಡೆಸಿದ್ದಾರೆ. ನೂರಕ್ಕೆ ನೂರು ಇವತ್ತು ಕೋರ್ಟು ತೀರ್ಪು ಅವರ ಪರವಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ದೇವಿಯ ಮೊರೆ ಹೋಗಿದ್ದೇವೆ. ಯಾಕೆಂದ್ರೆ ಈ ಭಾಗದಲ್ಲೇ ಬೆಳೆದಂತ ಸಿದ್ದರಾಮಯ್ಯನವರು ಸಾಕಷ್ಟು ಜನಪರ ಕೆಲಸವನ್ನ ಮಾಡ್ಕೊಂಡು ಬಂದಂಥವ್ರು. ಅವರ ವಿರುದ್ಧ ಬಿಜೆಪಿ ಜೆ ಡಿ ಎಸ್ನವರು ಸಾಕಷ್ಟು ಪಿತೂರಿಯನ್ನ ಮಾಡಿ ಒಂದು ಸಂಚನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವ್ರಿಗೆ ಸ್ವಚ್ಛ ಆಡಳಿತವನ್ನ ಕೊಟ್ಟೋದನ್ನ ತಡ್ಕೊಳ್ಳೋಕೆ ಇತರ ಪಕ್ಷಗಳಿಗೆ ಆಗ್ತಿಲ್ಲ. ಆ ನಿಟ್ಟಿನಲ್ಲಿ ದೇವರು ಅವರ ಪರವಾಗಿರ್ಲಿ. ಯಾಕೆಂದ್ರೆ ಅವರು ಸಹ ಈ ಭಾಗದಲ್ಲೇ ಓಡಾಡ್ಕೊಂಡು ತಮ್ಮ ಕಾಲೇಜಿನ ಜೀವನದಲ್ಲೂ ಸಹ ಕೆಲಸವನ್ನ ಮಾಡಿದಂಥವ್ರು, ಈ ಒಂದು ಭಾಗದಲ್ಲಿ ಇದ್ದವರು. ಆ ನಿಟ್ಟಲ್ಲಿ ಈ ದೇವಾಲಯಕ್ಕೂ ಸಹ ಅವರು ಬಂದು ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಈ ದೇವಿಯ ದರ್ಶನ ಮಾಡಿದ್ದಾರೆ. ಈ ದೇವರ ಕೃಪೆ ಇವತ್ತು ಅವ್ರ ಮೇಲೆ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಭಾಗದ ನಿವಾಸಿಗಳು ಮತ್ತೆ ಕಾಂಗ್ರೆಸ್ನ ಮುಖಂಡರು ಮತ್ತೆ ಅವರ ಹಿತೈಷಿಗಳು ಮತ್ತೆ ಅಭಿಮಾನಿಗಳು ದೊಡ್ಡ ಮಟ್ಟದ ಪೂಜೆಯನ್ನ ಮಾಡಿ ದೇವಿಗೆ ಪ್ರಾರ್ಥನೆಯೂ ಸಹ ಮಾಡಿದ್ದಾರೆ. ಅವರ ಪರವಾಗಿ ತೀರ್ಪು ಬರಲಿ ಅನ್ನುವಂಥ ನಿಟ್ಟಿನಲ್ಲೂ ಸಹ ಪೂಜೆಯನ್ನು ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಅವರ ಪರವಾಗಿ ಇರುವಂತಹ ಒಂದಷ್ಟು ಕಾರ್ಡ್ಗಳನ್ನು ಸಹ ಹಿಡಿದಿದ್ದಾರೆ. ಅವರು ಯಾವುದೇ ಕಾರಣಕ್ಕೆ ನೂರಕ್ಕೆ ನೂರರಷ್ಟು ಸ್ವಚ್ಛ ಆಡಳಿತವನ್ನು ಕೊಟ್ಟವರು, ಕಳಂಕ ರಹಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನ್ನುವಂಥ ನಿಟ್ಟಿನಲ್ಲೂ ಸಹ ಒಂದಷ್ಟು ಬ್ಯಾನರ್ಗಳನ್ನ, ಒಂದಷ್ಟು ಬಂಟಿಂಗ್ಗಳನ್ನ ಇಟ್ಕೊಂಡಿರುವಂತ ಜೊತೆ ಪೂಜೆಯಲ್ಲಿ ಭಾಗಿಯಾಗಿರುವಂತಹ ಅವರ ಅಭಿಮಾನಿಗಳು ಇದರ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಇವತ್ತು ಏನೇನ್ ಪೂಜೆ ಮಾಡಿಸಿದ್ರಿ, ಏನಂತ ಕೇಳ್ಕೊಂಡ್ರಿ ಸರ್?
ಸರ್, ದಿನನಿತ್ಯ ನಡೆಯುತ್ತೆ ಪೂಜೆ. ಸಾಹೇಬರಿಗೆ ಇವತ್ತು ವಿಶೇಷವಾಗಿ ಸಾಹೇಬರಿಗೆ ಕೋರ್ಟಿನ ತೀರ್ಪು, ಅದಲ್ದೇ ಸ್ವಚ್ಛ ಆಡಳಿತ ಕೊಟ್ಟಂತ ಐದು ವರ್ಷ ಹಿಂದೆ ಸ್ವಚ್ಛ ಆಡಳಿತ ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ. ಈಗ ರಾಜಕೀಯ ಕೊನೆ ಅಂತ ಪಾಪ ಒಳ್ಳೆ ಹೆಸರು ತಗೊಂಡು ಒಳ್ಳೆ ಒಳ್ಳೆ ಇದರಲ್ಲಿ ಅವ್ರನ್ನ ರಾಜಕೀಯ ನಿವೃತ್ತಿ ಮಾಡಿಕೊಂಡು ಇದು ಮಾಡೋಣ ಅಂತ ಅವ್ರ ಐಡಿಯಾ ಇದೆ. ಆದರೆ ಈ ಜ ಈ ಬಿ ಬೇರೆ ಪಕ್ಷದವರು ಇದ್ದಕ್ಕಿದ್ದಂತೆ ಸುಳ್ಳನ್ನ ಸತ್ಯ ಮಾಡಕ್ ಹೊರಟಿದ್ದಾರೆ. ಅದು ದೇವರು ಸುಮ್ಮನೆ ಇರಲ್ಲ, ದೇವ್ರು ಎಲ್ಲ ನೋಡ್ತಾ ಇರುತ್ತೆ. ಯಾರ್ಯಾರಿಗೆ ಏನೇನ್ ಮಾಡ್ಬೇಕು ಮಾಡುತ್ತೆ. ಇವ್ರಿಗೆ ಇನ್ನು ಐದು ವರ್ಷ ಸಹಕರಿಸಿದ್ರೆ ಎಲ್ಲಾರ್ಗು ಎಲ್ಲ ಒಳ್ಳೇದ್ ಮಾಡ್ಬಿಡ್ತಾರೆ, ನಮ್ ನಮ್ ನಾವು ಮುಂದೆ ಬರೋಕ್ಕಾಗಲ್ಲ ಅನ್ನೋ ಉದ್ದೇಶ ಅಷ್ಟೇ ಅವ್ರಿಗೆ. ಅವ್ರಿಗೆ ಏನಂದ್ರೆ ಇವರು ಇನ್ನು ಇನ್ನಷ್ಟು ಈಗ ಬೇರೆ ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ಇನ್ನೂ ಒಳ್ಳೇದ್ ಮಾಡ್ಬಿಡ್ತಾರೆ. ಸಿದ್ದರಾಮಯ್ಯ ಪರ್ಮನೆಂಟ್ ಆಗ್ಬಿಟ್ರೆ ನಮ್ಗೆಲ್ ಜಾಗ ಅನ್ನೋಕ್ಕೋಸ್ಕರ ಈ ಸುಳ್ಳನ್ನ ಸತ್ಯ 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 ಅಂತ ನೂರ್ ಸತ ಹೇಳ್ತಾರೆ. ಆದ್ರೆ ಆರು ಕೋಟಿ ಜನ ಸುಳ್ಳಲ್ಲ, ಅವರು ನಿಜ ಮಾಡೇ ಮಾಡ್ತಾರೆ. ಅವರು ಇದನ್ನ ಜನ ಸುಮ್ ಕೂತ್ಕೊಂಡು ನೋಡ್ತಾ ಇದ್ದಾರೆ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಸುಮ್ನೆ ಜನ ಸುಮ್ ಕೂತ್ಕೊಂಡು ನೋಡ್ತಾವ್ರೆ, ಹಾ ನಾವು ಏನ್ ಬೇಕಾರ ಮಾಡಿದ್ರೆ ಅಂತ ಈ ವಿರೋಧ ಪಕ್ಷದವರು ಬೇರೆ ಅವ್ರಿಗೆ ಸಿದ್ದರಾಮಯ್ಯ ವಿರೋಧಿಗಳು ಅನ್ಕೊಂಡಿದ್ದಾರೆ. ಆ ತರ ಸಾಧ್ಯನೇ ಇಲ್ಲ. ಜನ ಎಲ್ಲರೂ ಅವ್ರ ಪರವಾಗಿದ್ದಾರೆ. ಮೊನ್ನೆನುವೆ ಆ ಇದು ಚಲೋ ಇದಕ್ಕೆ ಹೋಗಿದ್ದು ರಾಜಭವನ ಚಲೋ, ಎಂತೆಂತ ಜನ ಅಂತೀರಾ ಪಾಪ ಎಲ್ಲ ಅವ್ರಿಗೆ ಸಣ್ಣ ಪುಟ್ಟ ಬರೀ ಬಸ್ ಚಾರ್ಜು ಕಾಸಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬಂದು ಅವ್ರ ಪರವಾಗಿ ಬಂದು ಹೋರಾಟ ಮಾಡೋಂಥ ಜನ, ಯಾರು ದುಡ್ಡು ಕಾಸು ಇಸ್ಕೊಂಡು ಬರೋ ಅಂತ ಜನ ಅಲ್ಲ ಅವರು. ಬಂದು ಅವ್ರ ಪರವಾಗಿ ಹೋರಾಟ ಮಾಡ್ತಾರೆ, ಅವ್ರ ಪರವಾಗಿ ಇದ್ ಮಾಡ್ತಾರೆ. ನೆಕ್ಸ್ಟು ಇವ್ರು ಮಾಡ್ತಾ ಇರೋದು ಇವ್ರಿಗೆ ಕುತ್ತಾಗುತ್ತೆ. ಆದ್ರಿಂದ ಅವ್ರಿಗೆ ಒಳ್ಳೆ ಆಡಳಿತ ಮಾಡಕ್ಕೆ ಸಹಕಾರ ಕೊಡ್ಲಿ, ಆ ದೇವ್ರು ಅವ್ರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾವು ಈಗ ಕೊಲ್ಲಾಪುರದ ಮನೆಯಲ್ಲಿ ಕೇಳ್ಕೊಂಡಿದೀವಿ ಸರ್.
ಇವತ್ತು ಸರ್ ಪೂಜೆ ಮಾಡಿಸಿದಿರಿ. ಕೆಲವೊಂದ್ ಕಡೆ ಸಿದ್ದರಾಮಯ್ಯನವರು ನಿಷ್ಕಳಂಕಿತ ಆಡಳಿತವನ್ನು ಮಾಡಿದಂಥವ್ರು, ಸ್ವಚ್ಛವಾಗಿ ಮಾಡಿದಂಥವ್ರು, ಸಾಕಷ್ಟು ಜನರು ಸಹ ಮಾತನಾಡುವಂಥದ್ದು. ಇಲ್ಲೊಂದ್ ಕಡೆ ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯ ಮುಗಿಸೋದಕ್ಕೆ ಏನಾದ್ರು ಈ ತರ ಸಂಚು ಸುಟ್ ರೂಪಿತರ ಅಂತ ಅನಿಸ್ತಿದ್ಯಾ
ಸರ್? ಅದು ಇದು ಸತ್ಯ. ರಾಜಕೀಯ ಪ್ರೇರಿತವಾಗಿ ಅವ್ರನ್ನ ಅವ್ರನ್ನ ಕ್ಲೋಸ್ ಮಾಡೋಣ ಅಂತ ಈಗ ವಿರೋಧ, ಈಗ ಮೋದಿಗೆ ವಿರೋಧವಾಗಿ ಮಾತಾಡೋರು ಇತಿಹಾಸದಲ್ಲಿ ಇಂಡಿಯಾದಲ್ಲೇ ಯಾರು ಇಲ್ಲ, ಇರೋದು ಇವ್ರೊಬ್ರು. ಏನಾರ ಸಿಕ್ಕಿದ್ರೆ ಸಾಕು. ಈಗ ವಿಜೇಂದ್ರ ಅವರುವೆ ಪರೋಕ್ಷವಾಗಿ ಸಿದ್ದರಾಮಯ್ಯ ಅವರ ಆಶೀರ್ವಾದದಿಂದ ಗೆದ್ದಿರೋದು ವಿಜೇಂದ್ರ ಅವರು. ಆದ್ರಿಂದ ಅವ್ರಿಗೂ ಗೊತ್ತು, ಅವ್ರು ಬೇಡ ಅಂತಾನೆ ಅವ್ರಿಗೀಗ ಅವ್ರು ಯಾರ್ಯಾರು ವಿರೋಧ ಮಾಡ್ತಾರೋ ಅವ್ರಿಗೆ ಇದರಲ್ಲಿ ಉರುಳಿಲ್ಲ, ಸಿದ್ದರಾಮಯ್ಯ ಅವರು ತಪ್ಪಿಲ್ಲ ಅಂತ ಗೊತ್ತು. ಆದ್ರೆ ಮೇಲಿಂದ ಪ್ರೆಷರ್ಗೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಅವ್ರಿಗೂ ಗೊತ್ತು ಈಗ ವಿರೋಧ ಪಕ್ಷದವ್ರಿಗೆ ಸಿದ್ದರಾಮಯ್ಯ ಅವ್ರು ಆ ಥರ ಮಾಡೋರಲ್ಲ. ಹೀಗೆ ನಮ್ಗೆ ಹಿಂದಿಂದ ಹೇಳ್ತಾ ಇರ್ತಾರೆ, ಬೇರೆ ಪಕ್ಷದವ್ರು ಇರ್ತಾರೆ, ಸರ್ ನಿಮ್ ಸಾಹೇಬ್ರದ್ದು ಏನು ತಪ್ಪಿಲ್ಲ ಸರ್, ನಮ್ಗೆ ಏನ್ ಮಾಡೋದ ಮೇಲಿಂದ ಪ್ರೆಷರ್ ಐತೆ ಸರ್ ಅಂತಾರೆ. ಅದಕ್ಕೋಸ್ಕರ ಯಾವ ಪ್ರೆಷರ್ ಇದ್ರು ಚಾಮುಂಡೇಶ್ವರಿ ವರಪುತ್ರ ಸಿದ್ದರಾಮಯ್ಯಂಗೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾರು ಅವಳು ಅವಳು ಅವಳ ಆಶೀರ್ವಾದ ಇರೋ ತನಕ ಇನ್ನು ಐದು ವರ್ಷ ಆಳ್ತಾರೆ, ಅವ್ರಿಗೆ ಒಳ್ಳೆ ಹೆಸರು ಬಂದೇ ಬರುತ್ತೆ. ಜನ ಬಡವ್ರಿಗೆ ಕೆಲಸ ಮಾಡೇ ಮಾಡ್ತಾರೆ ಅವ್ರು.
ಓಕೆ ಸರ್ ಸರ್ ಇವತ್ತು ಪೂಜೆ ಮಾಡಿಸಿದಿರಿ, ಕೋರ್ಟ್ ತೀರ್ಪಿದೆ ಇವತ್ತು, ಏನಂತ ಬೇಡ್ಕೊಂಡ್ರಿ ಸರ್ ದೇವರಲ್ಲಿ?
ನೂರು ನೂರು ಪರ್ಸೆಂಟು ಸಿದ್ದರಾಮಯ್ಯ ಪರ ಕೋರ್ಟ್ ತೀರ್ಮಾನ ಬಂದೇ ಬರುತ್ತೆ. ಯಾವುದೇ ರೀತಿ ಐದು ವರ್ಷ ಸ್ವಚ್ಛ ಆಡಳಿತ ಮಾಡಿದ್ದಾರೆ, ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ, ಜನಪರ ಕಾರ್ಯಕ್ರಮ ಮಾಡಿದ್ದಾರೆ, ಬಡವರು, ದೀನ ದಲಿತರು ಎಲ್ಲ ವರ್ಗದ ಜನರಿಗೂ ಮಾ- ಸಹಾಯ ಮಾಡಿದ್ದಾರೆ. ಅಂತ ವ್ಯಕ್ತಿತ್ವ ಇರೋ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ದಿನ ಒಳ್ಳೆ ತೀರ್ಪು ಬರುತ್ತೆ ಅಂತ ತಾಯಿ ಹತ್ರ ಕೇಳ್ಕೊಂಡಿದ್ದೀವಿ. ಒಳ್ಳೆ ತೀರ್ಪು ಬರುತ್ತೆ. ಇವತ್ತು ಮುಖ್ಯಮಂತ್ರಿ ಆಗಿ ಇನ್ನೂ ಐದು ವರ್ಷ ಪೂರೈಸ್ತಾರೆ. ಯಾರೇ ಏನೇ ಅಂತ ಜನ ವಿರೋಧಿ ಏನೇ ಮಾಡಿದ್ರು ಅದು ಉರುಳಿಲ್ಲ, ಸುಳ್ಳು ಅದು. ಅದು ನೂರು ನೂರು ಪರ್ಸೆಂಟ್ ಸುಳ್ಳು ಅಂತ ಬೇಕಾದ್ರೆ ಎಲ್ಲ ರೀತಿಯಲ್ಲಿ ನಾವು ಸಾಬೀತು ಮಾಡ್ತಾರೆ.
ಏನೇನು ಪೂಜೆ ಮಾಡಿಸಿದ್ರಿ? ಮತ್ತೆ ಅದ್ರ ಜೊತೆಗೆ ಸಿದ್ದರಾಮಯ್ಯನವರು ಅಂತ ಬಂದಾಗ ಈ ಭಾಗದಲ್ಲಿ ಓಡಾಡ್ದವರು, ಈ ದೇವಿ ದರ್ಶನ ಮಾಡಿದ್ರು ಹಿಂದೆ ಅನ್ನುವಂಥದ್ದು ನಿಜನಾ ಸರ್ ಅದು?
ಹೌದು, ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಎಲ್ಲ ಮಾಡಿ ಇದು ಮಾಡ್ತಾ ಇದೀವಿ. ಅದಲ್ಲದೆ ಸಿದ್ದರಾಮಯ್ಯ ಸಾಹೇಬರು ಎಲ್ ಎಲ್ ಬಿ ಮಾಡೋ ಟೈಮಲ್ಲಿ ಇಲ್ಲೇ ರೂಮ್ ಮಾಡಿ ಇಲ್ಲೇ ಮನೆ ಮಾಡಿದ್ರು. ಅವರು ಇಲ್ಲಿ ತಾಯಿ ಸೇವೆ ಮಾಡಿದ್ದಾರೆ. ಇದು ನ್ಯೂ ನ್ಯೂ ದೇವಸ್ಥಾನ, ಹಳೆ ದೇವಸ್ಥಾನ ಇತ್ತು, ಆ ಕಾಲದಿಂದನೂ ಸೇವೆ ಮಾಡಿ ಬಂದಿದ್ದಾರೆ. ಪ್ರತಿ ಸಲನೂ ಬಂದು ಇಲ್ಲಿ ವಿಶೇಷ ಪೂಜೆ ಮಾಡಿಸ್ತಾರೆ ಅವರು. ಅದು ತವಿಂದ ಅವ್ರು ಎಲ್ ಎಲ್ ಬಿ ಮಾಡ್ಬೇಕಾದ್ರೆ ಆ ತಾಯಿ ಸೇವೆ ಮಾಡೋದ್ರಿಂದ ಈ ಸಲ ಅವ್ರಿಗೆ ಇವತ್ತು ಎರಡೂವರೆ ತೀರ್ಪೇನಿದೆ ಅದು ಅವ್ರ ಪರ ಬರುತ್ತೆ ಅನ್ನೋದು ನೂರು ನೂರು ಸತ್ಯ.
ಸರ್, ಒಂದ್ ಕಡೆ ಸಿದ್ದರಾಮಯ್ಯನವರ ರಾಜಕೀಯವಾಗಿ ದ್ವೇಷ ಮಾಡೋದು ಮಾಡ್ತಾರೆ ಒಂದಷ್ಟು ವ್ಯಕ್ತಿಗಳು, ರಾಜಕೀಯ ಪಕ್ಷಗಳು, ಆದ್ರೆ ವೈಯಕ್ತಿಕವಾಗಿ ತುಂಬಾ ಇಷ್ಟಪಡ್ತಾರೆ. ಆದ್ರೂ ಸಹ ಇಂಥ ಆರೋಪ ಬಂದಾಗ ನೀವು ಅಭಿಮಾನಿಗಳಿದ್ದೀರಿ, ನಿಮ್ಗೆ ಏನಂತ ಅನ್ಸುತ್ತೆ ಸರ್ ಇಂಥ ಆರೋಪಗಳು ಕೇಳಿದಾಗ?
ಇಂಥ ಆರೋಪ ನೂರು ನೂರು ಸುಳ್ಳು ಅಂತ ಅನಿಸುತ್ತೆ ಒಂದು. ಎರಡನೇದು, ಈಗ ನಮ್ಮ ಆಪೋ ವಿರೋಧ ಪಕ್ಷದವರಾದ ಪ್ರತಾಪ್ ಸಿಂಹ ಅವರು ಲಾಸ್ಟ್ ಟೈಮ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಇನ್ನೂ ತುಂಬಾ ಅನೇಕ ಜನಗಳ ಹತ್ರ ಇದು ಅಪರಾಧ ಇದೆ, ಇದನ್ನು ಸಿದ್ದರಾಮಯ್ಯ ಸಾಹೇಬ್ರು ಒಂದು ಸುಳ್ಳು, ಸಿದ್ದರಾಮಯ್ಯ ಮಾಡಿ ಮೇಲೆ ಮಾಡಿರೋ ಅಪರಾಧ ಸುಳ್ಳು, ಬೇರೆ ಪಕ್ಷದವ್ರದ್ದು ತುಂಬಾ ಇದೆ, ಅದನ್ನೆಲ್ಲ ಹೊರತಂದ್ರೆ ನೂರು ನೂರು ಪರ್ಸೆಂಟ್ ತುಂಬಾ ಜನ ಇದಾಯ್ತಾರೆ ಅಂತ ಹೇಳಿದ್ದಾರೆ. ವಿರೋಧ ಪಕ್ಷದವರೇ ಹೇಳಿದ್ದಾರೆ, ಬಿಜೆಪಿ ಅಂತ ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ. ನಿಮ್ಮ ಮಾಧ್ಯಮಗಳೆಲ್ಲ ಬಂದಿದೆ ಆ ವಿಚಾರ.
ಅಂದ್ರೆ ಗೆದ್ದು ಬರ್ತಾರೆ ಅಂತ ಅನ್ಸುತ್ತೆ ಸಿದ್ದರಾಮಯ್ಯ?
ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯ ಈ ಸಲ ಪರಿಸ್ಥಿತಿ ಅನುಮತಿ ಕೊಡಲ್ಲ ಕೋರ್ಟು,
ಕೊಡಲ್ಲ.
ಇಲ್ಲೇ ಇಲ್ಲೇ ಸ್ವೀಟು ಹಂಚ್ತೀವಿ, ಇಲ್ಲೇ ಸ್ವೀಟ್ ಹಂಚ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಕೊಡಲ್ಲ.
ಸಾಹೇಬ್ರು ಪರ ಬಂದ ತಕ್ಷಣ ಇದೇ ಜಾಗದಲ್ಲಿ ಬಂದು ಅಮ್ಮನ ಹತ್ರ ಬಂದು ಪೂಜೆ ಮಾಡಿಸಿ ಇಲ್ಲಿ ಇದೇ ಜಾಗದಲ್ಲಿ ಸ್ವೀಟ್ ಹಂಚ್ತೀವಿ.
ಓಕೆ ಸರ್. ಸರ್, ಇವತ್ತಿನ ತೀರ್ಪು ಏನಾಗ್ಬೋದು ಅಂತ ಅನ್ಸುತ್ತೆ ಸರ್?
ಸರ್, ಇವತ್ತು ಸ್ವಚ್ಛ ಆಡಳಿತ ನೀಡ್ತಾ ಇದ್ದಾರೆ, ಜನಪರ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಕೊಳ್ಳೋಕ್ಕಾಗ್ದೇನೆ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಚೂಬಿಟ್ಟು ಇವರು ಕಳಂಕರಹಿತವಾಗಿ ಇನ್ನೈದು ವರ್ಷ ಕಾಲ ಮಾಡ್ಬಿಟ್ರೆ ನಮಗೆ ಬಿಜೆಪಿ ಅವ್ರಿಗೆ ಉಳುಬಾಳಿಲ್ಲ ಕರ್ನಾಟಕದಲ್ಲಿ ಮತ್ತೆ ದೇಶದಲ್ಲಿ ಅಂತೇಳಿ ಸಿದ್ದರಾಮಯ್ಯನವ್ರ ವಿರುದ್ಧ ಕಪ್ಪು ಚುಕ್ಕಿನ ಇಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರೇನೇ ಮಾಡಿದ್ರು ಅವರನ್ನ ಮಣಿಸಕ್ಕೆ ಸಾಧ್ಯವೇ ಇಲ್ಲ. ಇಡೀ ಕರ್ನಾಟಕದ ಜನತೆ ಅವ್ರ ಹಿಂದೆ ನಿಂತಿದೆ, ಹಿಂದುಳಿದ ವರ್ಗಗಳ ಜನಾಂಗ ನಿಂತಿದೆ. ಎಲ್ಲ ಜಾತಿ ಜನಾಂಗದ ಜನರಿಗೆ ಅವರು ಇವತ್ತು ಐದು ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಜನ ಜಾತಿ ನೋಡಿ ಅವ್ರು ಸವಲತ್ತು ಕೊಡ್ತಾ ಇಲ್ಲ. ಎಲ್ಲ ಜನಪರಗಳು ಜನರು ಅವ್ರ ಹಿಂದೆ ನಿಂತಿದ್ದಾರೆ. ಒಳ್ಳೇದಾಗುತ್ತೆ. ಭದ್ರಕೈ ಈ ಮೋಲಾದಲ್ಲಿ ಅವರು ಗರಡಿ ಗರಡಿ ಮನೆ ಇತ್ತು ಈ ದೇವಸ್ಥಾನದಲ್ಲಿ. ಇಲ್ಲಿ ಬಂದು ಅವರು ಕಸರತ್ತು ಮಾಡ್ತಾ ಇರೋಂಥ ಸ್ಥಳ ಇದು. ಇವತ್ತು ಈ ಸ್ಥಳದಲ್ಲಿ ತಾಯಿ ಮಹಾರುದ್ರಕಾಳಿಗೆ, ಮಹಾಲಕ್ಷ್ಮಿಗೆ, ಮಹಾ ಸರಸ್ವತಿಗೆ ರುದ್ರಾಭಿಷೇಕಗಳನ್ನ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ. ಮಧ್ಯಾಹ್ನ ಎರಡೂವರೆ ಗಂಟೆಗೆ ಬರೋಂಥ ತೀರ್ಪು ಶುಭ ಸುದ್ದಿ ಕೊಡ್ಲಿ. ಕರ್ನಾಟಕದ ಜನತೆಗೆ ಒಂದು ಸಂತೋಷ ಹಬ್ಬಾಚರಣೆ ಮಾಡ್ತೀವಿ ನಾವು. ಮಧ್ಯಾಹ್ನ ಎರಡೂವರೆ ಗಂಟೆಗೆ ಅವ್ರಿಗೆ ಶುಭ ಸುದ್ದಿ ಬರುತ್ತೆ ಅಂತ ನಾವು ನಂಬಿದ್ದೇವೆ ಸರ್.
ಓಕೆ ಸರ್. ಮೇಡಮ್, ಇವತ್ತು ಸಿದ್ದರಾಮಯ್ಯನವರ ಕೇಸ್ ವಿಚಾರವಾಗಿ ವಾದ ಮಂಡನೆ ತೀರ್ಪಿದೆ, ಪೂಜೆನ ಮಾಡಿಸಿದಿರಿ, ಅವ್ರ ಬಗ್ಗೆ ತೀರ್ಪು ಬರುತ್ತೆ ಅಂತ ಅನಿಸ್ತದೆ ನಿಮ್ಗೆ?
ಹೌದು, ಹಂಡ್ರೆಡ್ ಪರ್ಸೆಂಟ್ ತೀರ್ಪು ಬಂದೇ ಬರುತ್ತೆ. ಅವರು ಯಾವುದು ಸಹಿತನೂ ಕಳಂಕ ಅವರು ಮಾಡ್ಕೊಂಡಿಲ್ಲ. ಯಾವತ್ತೂ ಅವರು ಯಾರಿಗೂ ಕೆಟ್ಟದಂತೂ ಬಯಸಿಲ್ಲ, ಎಲ್ಲಾರ್ಗೂ ಒಳ್ಳೇದೇ ಮಾಡಿದ್ದಾರೆ ಹೊರತಾಗಿ ಯಾರಿಗೂ ಕೆಟ್ಟದ್ ಬಯಸಿಲ್ಲ. ಅದಕ್ಕೋಸ್ಕರ ಇವರೆಲ್ಲ ಅವ್ರ ಮೇಲೆ ಒಂದು ತಪ್ಪು ಚುಕ್ಕಿ ಬ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇವರು ಈ ತರ ಎಲ್ಲಾನು ಸುಳ್ಳು ಆರೋಪನ ಆ ಯಮ್ಮ ಬರ್ದೇ ಇದ್ದವ್ರನ್ನ ಪಾರ್ವತಮ್ಮ ಅವ್ರನ್ನ ಬೀದಿಗೆ ತರ್ತಾ ಇದ್ದಾರೆ. ಇದು ಅವ್ರ ಮನೆಯವರು ಎಲ್ಲ ಹೆಸರು ತಗೋತಾ ಇರ್ತಾರೆ, ಅವ್ರು ಯಾವತ್ತೂ ಒಂದು ದಿವಸನೂ ಈಚೆ ಬಂದವರಲ್ಲ. ಹಾಗಾಗಿ ಇವರು ಅವ್ರನ್ನ ಬೀದಿಗೆ ಎಳಿಬೇಕು ಅನ್ನೋ ಉದ್ದೇಶದಿಂದ ಇವರು ಸುಳ್ಳು ಅಪ ಆರೋಪನೇ ಇವರು ವಹಿಸ್ತಾ ಇದ್ದಾರೆ. ಇವರು ಈ ತರ ಎಲ್ಲ ಮಾಡ್ತಾ ಇರೋದು ತುಂಬಾನೇ ತಪ್ಪು. ಹೆಣ್ಣು ಮಕ್ಕಳಿಗಂತ ಇದು ತುಂಬಾನೇ ಬೇಜಾರಾಗ್ತಾ ಇದೆ, ನಮ್ಗೆ ಬೇಜಾರಾಗ್ತಾ ಇದೆ. ಏನಂದ್ರೆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಅವ್ರಿಗೆ ಒಳ್ಳೆ ತೀರ್ಪನ್ನು ಕೊಡ್ತಾಳೆ ಅಂತ ಅನ್ನೋದನ್ನ ನಂಬಿಕೆ. ಇದು ನೂರಾರು ಕಾಲದಿಂದ, ಇದು ಇನ್ನೂರು ವರ್ಷದ ಹಿಂದಿನ ಪುರಾತನದ ಕಾಲದ್ದು. ಇದು ಇನ್ನೂರ ಇಪ್ಪತ್ತು ಕಾಲದಿಂದ ಬಂದಿರುವ ದೇವಸ್ಥಾನದಲ್ಲಿ ಸತ್ಯವನ್ನೇ ನಡೀತಾ ಇರೋದು. ಸತ್ಯ ಅಲ್ದಂತೆ ಇಲ್ಲಿ ಯಾವತ್ತೂ ನಂಬಿರೋರ್ನ ಬಿಡಲ್ಲ ತಾಯಿ. ಅದು ನಮ್ಮ ನಂಬಿಕೆ. ಇಲ್ಲಿ ಅವರು ಸಿದ್ದರಾಮಯ್ಯನವರು ಇಲ್ಲಿ ಓಡಾಡಿರೋದು, ಓದಿರೋದು, ಎಲ್ಲ ಎಲ್ಲ ತಾಯಿ ಸೇವೆ ಎಲ್ಲ ಮಾಡಿದ್ದಾರೆ. ಅದನ್ನ ಇಲ್ಲಿ ಆ ತಾಯಿನ ನಂಬುತ್ತಾರೆ. ಬಂದಾಗ ಇಲ್ಲಿ ರೋಡಲ್ಲಿ ಬಂದಾಗ ಈ ತಾಯಿನ ಬಂದು ನಮಸ್ಕಾರ ಮಾಡದಂತೆ ಹೋಗೋದೇ ಇಲ್ಲ ಅವರು. ಅದು ಅವ್ರ ನಂಬಿಕೆ ಮಾತ್ರ. ಇದು ತಾಯಿ ಮಾತ್ರ ಈ ನಂಬಿಕೆಯನ್ನ ಉಳಿಸ್ತಾಳೆ ಅಂತ ಅನ್ನೋದನ್ನ ನಮ್ಮಲ್ಲೆಲ್ಲ ಇದೆ. ಅದು ಕಳಂಕಳೆಯಿಂದ ತಾಯಿನ ಪ್ರಾರ್ಥನೆ ಮಾಡ್ತೇವೆ ನಾವು. ದೇವಿ ಒಳ್ಳೆ ಸುದ್ದಿ ಕೊಡ್ಲಿ ಅನ್ನೋದನ್ನ ತಾಯಿ ಹತ್ರ ಕೇಳ್ಕೊತಾ ಇದೀವಿ ನಾವು.
ಇದಿಷ್ಟು ಸಿದ್ದರಾಮಯ್ಯನವರ ಅಭಿಮಾನಿಗಳ ಮಾತಾಗಿದ್ದು. ವಿಶೇಷ ಪೂಜೆಯನ್ನ ಮಾಡಿಸಿದೀವಿ, ಅಲಂಕಾರವನ್ನು ಮಾಡಿಸಿದೀವಿ. ಇಂದು ಕೋರ್ಟ್ನಲ್ಲಿರುವಂತಹ ತೀರ್ಪು ಸಿದ್ದರಾಮಯ್ಯನವರ ಪರವಾಗಿ ನೂರಕ್ಕೆ ನೂರಷ್ಟು ಬರುತ್ತೆ. ನಾವು ಇಲ್ಲೇ ಬಂದು ಸಿಹಿಯನ್ನು ಹಂಚುತ್ತೇವೆ ಅಂತ ಮಾತುಗಳನ್ನ ಹೇಳ್ತಾ ಇರುವಂತ. ಒಟ್ಟಾರೆಯಾಗಿ ಇಂದು ಬರುವ ತೀರ್ಪು ಯಾವ ಮಟ್ಟಕ್ಕೆ ಕುತೂಹಲ ಕೆಳಿಸುತ್ತೆ ಕಾದು ನೋಡ್ಬೇಕಿದೆ. ಕ್ಯಾಮರಾಮನ್ ಇತ್ತೀಚ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.